ಮನೆಗೆ ಬಿಟ್ಟು.
ಹೌದಲ್ಲಪ್ಪ?
ಹ್ಮ್.
ಭಕ್ತಿ ಬೇಕು ಮೊದಲ ಭಕ್ತ ಮಾನವನಲ್ಲಿ, ಇಟ್ಟ ಮಾನವನ ಕರ್ತವ್ಯ.
ಹೌದು. ಹೌದಲ್ರಿ.
ನೀತಿ ನಿಯಮಾತಿ ಸೋಮೆ ಸದಾಚಾರ ಮಾತಾಡದಂಗಲ್ಲ ಇದು ಭವ್ಯ.
ಇಲ್ಲ.
ಹೌದಲ್ಲಪ್ಪ? ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ನಿಮ್ಮ ಆಯುಷ್ಯ ಕಳ್ಕೊಂಡಿದ್ರೀವ್ಯ.
ಏನ್ ಮಾಡ್ಬೇಕಂದ್ರಿ? ಹಾ ಹಾ.
ನಾನು ನೀನು ಎಂಬುವ ಅಹಂಕಾರದಿಂದ ಇವ್ರೇನ ಆಡ್ತಾರಂದಿ ಕಾವ್ಯ ಅಂದ್ರಲ್ಲಪ್ಪ.
ಹೌದು ಅಂದಾರ. ಹಾ.
ಅದಕ್ಕ ನಾನ್ ಯಾರು ನನ್ನಲ್ಲಿ ಹೋಗುವುದು ಇದನ್ನು ಅರಿಬೇಕು, ಅಹಂಕಾರದ ಬೀಜ ಹುರಿಬೇಕು.
ಹ್ಯಾಂಗಂದ್ರಿ? ಹಾ ಹಾ. ಹಾ ಹಾ.
ಹೌದಲ್ಲಪ್ಪ?
ಹೌದು, ಅಹಂಕಾರ ಬೀಜ ಉರಿದ್ರೆ ಸುದ್ದಾತದ.
ಅದಕ್ಕ ಒಂದೇ ಮಾರ್ಗ ಹಿಡಿದು ಬರ್ರಿ ನೀವು.
ಹಾ ಹಾ, ಒಂದೇ ಬಾರಿ ಹಿಡಿದು ಬರ್ರಿ, ಆ ಕಡೆ ಬರ್ರಿ.
ಹೌದಲ್ಲಪ್ಪ?
ಹೌದು.
ಯಾಕಡೆ ಬೇಕಾದ ಕಡೆ ಜಿಗಿದಾಡಿದ್ರೆ ಕೆಲಸ ಕೊಡಂಗಿಲ್ಲ.
ಏ ಕೆಲ್ಸ ಕೊಡಲ್ಲಲ್ರಿ.
ಹೌದಲ್ಲ?
ಹೌದು.
ಅದು ಹೆಂಗ್ ಮಾಡ್ತ ನೋಡಿ ಈಗ.
ಹ್ಯಾಂಗ್ ಮಾಡ್ತಂದ್ರಿ?
ಅದೆಲ್ಲ ಅವ್ರ ತಮ್ಮ ಏನ್ ಮಾಡಿದ್ ಖರೆ, ನಮ್ಮ ಅಣ್ಣ ಏನ್ರ ಜರ ಮಲ ಹಿಡಿತಾರೇನಂತ ನಿಂದ್ರಿಸಿದ್ದ.
ಏನ್ ಮಾಡಿದ್ರಿ? ಏ ಮಲ ಹಿಡ್ದಲ್ಲ, ಹಿಡ್ದಿಲ್ಲಂದ್ರಿ.
ಮಲ ಹಿಡಿಲಿಲ್ಲ ಅದು. ಅದು ಊರಾಗ ಅಡವ್ಯಾಗ ಮಲ ಎದ್ದು ಅಂದ್ರ ಊರಾಗ ಬಂದು ಹಂದಿ ಹಿಡಿದ್ ನೋಡೋದು.
ಅಡವ್ಯಾಗ ಮಲ. ಹೌದು. ಇಂತ ನಾಯಿ.
ಎಂತಾದ ತಂದು ನಿಂದ್ರಿಸಿದ್ರೆ ಎಲ್ಲಾರ ಮಲ ಹಿಡಿತದ ಅದು?
ಏ ಆಗಲ್ಲ ಅದು.
ನಮ್ಮ ಜೋಡ ಅಲ್ಲ ಅದು.
ಏ ಆಗಲ್ಲ.
ಎಲ್ಲಿಂದ ತಂದು ನಿಂದ್ರಿಸಿ ಅದು ಮಾರ್ರೆ ಮಾರೆ.
ಹಾ ಹಾ.
ಅಲ್ಲಿ ಇದ್ರಾಗ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ಯಾಗ ದನ ಮಾರ್ತಾರಲ್ಲ ಅಂತದಾಗ್ಯದ ಅದು.
ಹೌದು. ಹೌದಲ್ವಾ? ಹಾ.
ಅದನ್ನ ತಂದು ಸ್ಟೇಜ್ ಮೇಲೆ ನಿಂದ್ರಿಸಿದ್ರೆ ಒಪ್ಪಿತ?
ಏ ಆಗಲ್ಲ ಅದು ಗಡಿಯೋದು. ಹಾ.
ಹೌದಲ್ರಿ ಅಪ್ಪ? ಅಲ್ಲ, ಕಾಗಿ ಬಣ್ಣ ಹೋಗಿ ಕುಂಸಿದ್ರೆ ಹೊಂದಿತ್ತನ ಅದು?
ಏ ಹಂಗ ಆತದ.
ಆಗೋದಿಲ್ಲ ಅದು.
ಆಗಲ್ಲ.
ಅದಕ್ಕ ಇದನ್ನ ಯಾವಾರ ಮಾಡಬೇಡ.
ಹಾ.
ನಿಂದ ನಿಂದ ಐತ್ ನೋಡಿ, ನನ್ ಜೋಡಿ ನೀ ಬಾ, ಅವನ ತಂದು ನಿಂದ್ರಿಸು ನೀನ.
ಬರ್ತಾರ ಬರ್ತಾರ ಅವ್ರು.
ಇದ್ರ ತಲೆ ಸುದ್ದಿಲ್ಲ, ಅರ್ಥ ಆಗ್ಯದ ಇದ್ರ ತಲಿ.
ಹಾ, ಅರ್ಧ ಆಗ್ಯದಲ್ರಿ. ಹಾ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡರನ ತಿಳಿಯಾರೆ. ಹೌದು, ಸಣ್ಣ ದೊಡ್ಡರನ ತಿಳಿಯಾರೆ. ಏ ಭಾವದಲ್ಲಿ ಬದಲಾಗಿ ಹೋಗಲ ಬೇದಾರ, ಹಾಳಾಗಿ ಹೋಗುತ್ತೀರಿ ಉಳಿಯಾದೆ. ಭಾವದಲ್ಲಿ ಬದಲಾಗಿ ಹೋಗಲ ಬೇದಾರ, ಹಾಳಾಗಿ ಹೋಗುತ್ತೀರಿ ಉಳಿಯಾದೆ. ಸತಿಪತಿ ಕೂಡಿಕೊಂಡು ಸಂಸಾರ ಮಾಡ, ಪಡೆದಿರಬೇಕು ಜನ್ಮದ ಪೈರೆ. ಹೌದು, ಪಡೆದಿರಬೇಕು ಜನ್ಮದ ಪೈರೆ. ಕರೆ ನಾನೇ ಗಳಿಸಿ ಗಂಟ ಕಟ್ಟರಿ, ಸನಿಯಾಕ ಬಂದವ ನಿಮ್ಮ ವೈರೆ.
ಕರೆ ನಾನೇ ಗಳಿಸಿ ಗಂಟ ಕಟ್ಟರಿ ಸನಿಯಕ ಬಂದವು ನಿಮ್ಮ. ನೀವು ಹುಟ್ಟಿ ಬಂದ ಮೇಲೆ ಪಾಪದ ಕೃತಿ ಬಿಡಬೇಕು. ಅಲ್ಲಪ್ಪ, ನಮಸ್ಕಾರ ಒಳಗ ಯಾವ್ಯಾವ ಪ್ರಕಾರ ನಮಸ್ಕಾರ ಅದಾವು?
ಹ್ಯಾಂಗಂದ್ರಿವ? ನಮಸ್ಕಾರ ಎಲ್ಲ ಕೇಳತ್ತೀರಿ?
ಹೌದಲ್ರಿಪ್ಪ.
ಹಾ ಹಾ ಹಾ
ಅದಕ್ಕ ನಮಸ್ಕಾರ ಅನ್ನುವಂತ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದು. ಹೌದು, ನಮಸ್ಕಾರ ಯಾವ್ಯಾವ ಅಂತ ಕೇಳ್ರಿ.
ಯಾವ್ಯಾವ ಪ್ರಕಾರ ನಮಸ್ಕಾರ ಅದಾವು?
ಹಾ ಹಾ ಯಾವ್ಯಾವ? ಹೌದು.
ಹೌದಲ್ಲಪ್ಪ.
ಹ್ಮ್.
ಅದಕ್ಕ ಭಾವದಲ್ಲಿ ಬದಲಾಗಿ ಹುದುದ ಬಿದ್ದರ ಹಾಳಾಗಿ ಹೋಗುತ್ತೀರಿ ಉಳಿಯಾದೆ.
ಹ್ಯಾಂಗಂದ್ರಿ? ಹೌದಲ್ರಿ?
ಹೌದಲ್ಲ?
ಹ್ಮ್.
ಭಾವದಲ್ಲಿ ಬದಲು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ.
ಹೌದಲ್ಲಪ್ಪ.
ಹೌದು.
ಸತಿಪತಿ ಕೂಡಿ ಸಂಸಾರ ಮಾಡ್ಬೇಕು.
ಹಾ ಹಾ ಕೇಳ.
ಹೌದಲ್ಲಪ್ಪ.
ಹೌದು.
ಅದಕ್ಕ ಸಂಸಾರ ಮಾಡಕ್ಕೂ ಒಂದು ಗತ್ತು ಬೇಕು.
ಹ್ಯಾಂಗಂದ್ರಿ?
ಹೌದಲ್ಲ?
ಹಾ ಹಾ
ಹೆಂಡತಿ ಮಾತು ಗಂಡ ಕೇಳ್ಬೇಕು, ಗಂಡನ ಮಾತು ಹೆಂಡತಿ ಕೇಳ್ಬೇಕು ಅಂದ್ರ ಗತ್ತ, ಅಂದ್ರ ಮುಂದೆ ಸಂಸಾರ ಸಾಗ್ತದ.
ಮತ್ತ ಇವೇನಂತ ನಾಡಿ ಮುಟ್ಟಾವ.
ಇದು ಏನಂತ ಹೋಗ್ಯದ?
ಹಾ.
ಇದು ಅದ್ರ ಅದಕ್ಕೆ ತಿಳಿದಿಲ್ಲ, ನಮ್ಗೇನ್ ತಿಳಿಬೇಕು?
ಹಿಂಗಂದ್ರೆ?
ಹಿಂಗಾಗ್ಯದ ಅದ್ರದಾಗ.
ಹೌದು. ಹ್ಮ್.
ಹೌದಲ್ಲಪ್ಪ.
ಹ್ಮ್.
ಅದಕ್ಕ ಸತಿಪತಿ ಕೂಡಿ ಸಂಸಾರ ಮಾಡಿ ಪಡೆದಿರ್ಬೇಕು ಜನ್ಮದ ಪೈಗೆ.
ಹ್ಯಾಂಗಂದ್ರಿ? ಹೌದು.
ಹೌದಲ್ಲ?
ಹ್ಮ್.
ಕರೆ ನೀನೆ ಗಳಿಸಿ ಗಂಟ ಕಟ್ಟರಿ ಸನಿಯಾಕ ಬಂದವ ನಿಮ್ಮ ವಾಯಿದೆ.
ಹಾ ಹಾ ಬಂದ ಸನಿಯಕ್.
ಬಂದವಂದ್ರೆ ಆಯ್ತಲ್ಲಿ ನಾಲ್ಕು ಗಂಟೆಗೆ ಹೋಗುದೈತಿ, ಮೂರು ಗಂಟೆಗೆ ಬಂದವ ಇವ್ರು ಸನಿ.
ಹೌದು. ಹಾ ಹಾ ಹೌದಲ್ರಿ?
ಹೌದಲ್ಲ?
ಹ್ಮ್.
ನೋಡೋಣ್ರಿ, ಮುಂದ್ ದಾರಿ ಹಿಡಿದು ಬರ್ಲಿ.
ನಡಿ ಸ್ವಲ್ಪ. ಹ್ಮ್.
ಮೀಸಲು ಮಾಡಿ ಮಾಡಿ ಕೊರಿ ನನ್ನ ತಾಯಿ ಮೀನಾಕ್ಷಿ, ಮೀನಾ ಹೌದು ಮೀನಾಕ್ಷಿ, ನನ್ನ ತಾಯಿ ಆಕಿನ ಚಾಣಾಕ್ಷಿ,
ಆಕಿನ ಚೀಲದಾಗ ಚಾರ್ಜರ ತೊಂಬ ಕೊಯ್ಯಿನ ಚಾರ್ಜರ್ ತೊಂಬತ್ತಾಗದ. ಹ್ಮ್.
ನನ್ನ ತಾಯಿ ಆಕಿನ ಚಾಣಾಕ್ಷಿ. ಪ್ರಾಣ ಪಂಜರದೊಳಗೊಂದು ಜೀವ ಸಲವಿದಂತ ಪಕ್ಷಿ ಕೇಳಪ, ಸಲವಿದಂತ ಪಕ್ಷಿ, ಮೀನಾಕ್ಷಿ ತಾಯಿ ಪಾಲಾಕ್ಷಿ, ಆಕಿನ ತಾಯಿ ಮಾಲಾಕ್ಷಿ. ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ, ತನ್ನಂತೆ ಪರರೆಂದು ಭಾವಿಸಿ ನಡದಲ್ಲಿ.